ಲಕ್ಷ್ಮಿ ಅವರೇ, ರೆಡಿ ಆದ್ರಾ?
ಹಾಂ ರಾಹುಲ್ ಅವರೇ, ಒಂದೇ ಒಂದು ನಿಮಿಷ, ರೆಡಿ ಆದೆ, ಬಂದೆ ಬಂದೆ.
ಬನ್ನಿ ಬೇಗ, ಟೈಮ್ ಆಗುತ್ತೆ ನಿಮಗೆ. ನೀವು ಅಪ್ಪ ಅಮ್ಮನ ನೋಡಬೇಕು ಅಂತ ಅಷ್ಟೊಂದು ಕುಣಿತಾ ಇದ್ರಿ, ಬೇಗ ಬೇಗ ರೆಡಿಯಾಗಿ ಬನ್ನಿ.
ಹಾಂ ಬರ್ತಾ ಇದ್ದೀನಿ, ಒಂದೇ ಒಂದು ನಿಮಿಷ ರಾಹುಲ್ ಅವರೇ.
ಅಲ್ಲ ರೀ, ಅದು ಎಷ್ಟು ಟೈಮ್ ತಗೋತೀರಾ ನೀವು ಹುಡುಗಿರು ರೆಡಿ ಆಗೋಕ್ಕೆ? ನಮ್ಮ ಥರ ಹತ್ತು ನಿಮಿಷದಲ್ಲಿ ರೆಡಿ ಆಗಬೇಕು.
ಹೋಗಿ ರಾಹುಲ್ ಅವರೇ, ನಾನೆಲ್ಲ ಅಷ್ಟು ಟೈಮ್ ತೊಗೊಂಡಿದ್ದೀನಿ. ಬೇಗ ಎದ್ದು ದೇವ್ರ ಪೂಜೆ ಮಾಡಿ ಅದಾದಮೇಲೆ ನಾನು ಏನೂ ಮುಖಕ್ಕೆಲ್ಲ ಏನೂ ಹಾಕ್ಕೊಂಡಿಲ್ಲ, ನೀವು ನೋಡಲ್ವ ಯಾಕೆ?
ಆ ಬೇಬಿ, I know ನಿನ್ನ ರಿಯಲ್ ಬ್ಯೂಟಿ ಅಂತ.
ಇದು ಸ್ವಲ್ಪ ಜಾಸ್ತಿ ಆಯಿತು ರಾಹುಲ್ ಅವರೇ. ಏನೋ ಹೇಳ್ತಾ ಇದ್ರಿ, ಇವಾಗ ಹೇಳಿ.
ವಾವ್ ಲಕ್ಷ್ಮಿ ಅವರೇ, ಇಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ ಗೊತ್ತಾ? ಸೂಪರ್.
ನಿಮ್ದು ಯಾವಾಗಲೂ ಇದೇ ಆಯಿತು.
ಛೀ, ನೀವು ಚೆನ್ನಾಗೇ ಕಾಣಿಸ್ತಾ ಇಲ್ಲ ರೀ, ಬನ್ನಿ ಹೋಗೋಣ.
ಹೌದಾ, ನಾನು ಚೆನ್ನಾಗಿ ಕಾಣಿಸ್ತಾ ಇಲ್ವಾ? ಪರವಾಗಿಲ್ಲ ಬಿಡಿ, ಏನೂ ಆಗಲ್ಲ, ಬನ್ನಿ ಹೋಗೋಣ, ಊರಿಗೆ ಟೈಮ್ ಆಗುತ್ತೆ.
ಹ್ಮ್, ನೋಡಿ ನೋಡಿ, ಊರ ಬಗ್ಗೆ ಮಾತ್ರ ಚಿಂತೆ ಮಾಡ್ತೀರಾ, ನನ್ನ ಬಗ್ಗೆ ಏನೂ ಮಾಡಲ್ಲ.
ಯಾಕೆ ರಾಹುಲ್ ಅವರೇ ಹಂಗೆಲ್ಲ ಅನ್ಕೊತಾ ಇದ್ದೀರಾ? ನಿಮ್ಮನ್ನು ಬಿಟ್ಟು ಹೋಗಿ ನಮಗೂ ಬೇಜಾರು ಗೊತ್ತಾ? ಆದರೆ ಏನು ಮಾಡಲಿ, ಅಪ್ಪ ಅಮ್ಮನವ್ರು ತುಂಬ ದಿವಸ ಆಗೋಯ್ತು, ಅವರು ಯಾಕೋ ಫೋನು ಮಾಡ್ತಾಯಿಲ್ಲ. ನಾನು ಮಾಡಿದಾಗಲೂ ಎತ್ತಿಲ್ಲ, ಏನೋ ಫೋನ್ ಏನೋ ಸೈಲೆಂಟ್ ಆಗಿರಬೇಕು ಅನಿಸುತ್ತೆ. ಅದಕ್ಕೆ ಅವ್ರನ್ನ ಮಾತಾಡ್ಸ್ಕೊಂಬರೋಣ ಅಂತ ಅಷ್ಟೇ. ನೀವು ಹಂಗೆಲ್ಲ ಅನ್ಕೋಬೇಡಿ.
ಇಲ್ಲ ರೀ, ನಾನು ಅನ್ಕೋತೀನಿ.
ರಾಹುಲ್ ಅವರೇ, ನಾನು ಹೇಳ್ತಾ ಇದ್ದೀನಲ್ವಾ?
ಸುಮ್ಮನೆ ತಮಾಷೆ ಮಾಡಿದೆ ರೀ. ಸರಿ ಆಯ್ತು, ಹೋಗ್ಲಿ ಬಿಡಿ. ಹ್ಮ್, ಸರಿ ಆಯಿತು, ಹೊರಡೋಣ.
ಸರಿ ಆಯಿತು, ನಡೀರಿ.
ಏನೇ ಹೇಳಿ ಲಕ್ಷ್ಮಿ ಅವರೇ, ನಿಮ್ಗೊಂದು ನಿಮ್ಮ ಮೇಲೆ ನನ್ನ ದೃಷ್ಟಿನೇ ತಾಗುತ್ತೆ ಗೊತ್ತಾ?
ಎಷ್ಟು ಹೋಗ್ಲತ್ತೀರ ರಾಹುಲ್ ಅವರೇ, ಸಾಕು ಬಿಡಿ.
ಮತ್ತು ನನ್ನ ಹೆಂಡ್ತಿ ನಾನು ತಾನೇ ಹೊಗ್ಳಬೇಕು, ಹಾಗಾಗಿ ಹೇಳ್ತಾ ಇದ್ದೀನಿ. ಆದರೆ ನನ್ನ ಹೆಂಡ್ತಿ ಹಂಗೆ ಹಿಂಗೆ ಅಂತ ಹೊಗಳ್ತಾ ಇಲ್ಲ. ಬಟ್ ಸ್ಟಿಲ್ ನೀವು ತುಂಬ ಚೆನ್ನಾಗಿದ್ದೀರ ಲಕ್ಷ್ಮಿ ಅವರೇ. ನೀವು ನನ್ನನ್ನು ಒಪ್ಕೊಂಡಿದ್ದೇ ದೊಡ್ಡ ವಿಷಯ.
ರಾಹುಲ್ ಅವ್ರಿಗೆ ಏನಾಗಿದೆ ನಿಮಗೆ? ಸಾಕು ಬಿಡಿ, ಎಷ್ಟು ಮಾತಾಡ್ತೀರ ಮಾತಾಡ್ತಿದ್ದೀರಾ ಆಗಿಂದನು. ಬನ್ನಿ ಹೋಗೋಣ.
ಹ್ಞೂ ನಡಿಯಮ್ಮ, ಆಯಿತು.
ರಾಹುಲ್ ಅವರೇ, ಒಂದು ನಿಮಿಷ, ಏನೋ ಕೇಳೋಣ ಅಂದ್ಕೊಂಡೆ.
ಹಾಂ ಕೇಳಿ.
ಅದು ಏನೂ ಇಲ್ಲ, ಸುಭಾಷ್ ಅವ್ರು ಯಾಕೋ ಏನೋ ಒಂಥರ ಇದ್ದಾರೆ ಅಂದ್ರಲ್ಲ, ಸರಿ ಹೋದ್ರಾ? ಗೀತಾ ಚೆನ್ನಾಗಿದ್ದಾಳಾ?
ಓ ಇಲ್ಲ ರೀ, ನಂತೂ ಕೈಗೆ ಸಿಗ್ತಾ ಇಲ್ಲ. ಅದು ಏನು ಮಾಡ್ತಾ ಇದ್ದಾನೋ ಏನು ಕತೆನೋ. ಅವ್ನ ಮನೆ ಹತ್ರ ಹೋಗ್ಬೇಕು ಇವತ್ತು. ನಿಮ್ಮ ಊರಿಗೆ ಬಿಟ್ಟು ಬಂದು ಅವ್ನ ಮನೆ ಹತ್ರ ಹೋಗ್ತೀನಿ.
ಅಯ್ಯೋ ಹೌದಾ? ಮತ್ತು ಗೀತಾ?
ನಂಗೆ ಅವ್ರ ಬಗ್ಗೆ ಗೊತ್ತಿಲ್ಲ.
ಸರಿ ಬಿಡಿ, ಆಯಿತು, ಕೋಪ ಮಾಡ್ಕೋಬೇಡಿ. ಸರಿ ಆಯಿತು, ನಡೀರಿ. Good morning sir. Good morning madam.
Rita, good morning. ಯಾವಾಗ ಬಂದ್ರಿ? ಆ, ಇವತ್ತು ಬರಲ್ಲ ಅಂತ ಹೇಳ್ತಾ ಇದ್ದೀರಿ?
ಹಾಂ ಸರ್, ಹಾಗೆ ಅಂದ್ಕೊಂಡಿದ್ದೆ, ಆದರೆ ಲಕ್ಷ್ಮೀ ಮೇಡಮ್ ಊರಿಗೆ ಹೋಗ್ತಾ ಇದ್ದಾರೆ ಅಂತ ಗೊತ್ತಾಯಿತು, ಹಂಗಾಗಿ ಅವ್ರನ್ನ ಮಾತಾಡಿಸ್ಬೇಕು ಅಂತ ಬಂದೆ.
ಹ್ಞೂ ಓಕೆ ಓಕೆ.
ಮೇಡಮ್, ಊರಿಗೆ ಊರಿಗೆ ಹೋಗ್ತಾ ಇದ್ದೀರಾ? ಅಜ್ಜಿ ತಾತ ಅವ್ರನ್ನ ಕೇಳಿದೆ ಅಂತ ಹೇಳಿ, ಅವ್ರು ನನ್ನನ್ನು ತುಂಬ ಚೆನ್ನಾಗಿ ನೋಡ್ಕೊಂಡಿದ್ರು, ಹಾಗಾಗಿ. ರೀಟಾ, ಹೇಳ್ತೀನಿ, ಆಮ್, ನೀವು ಬನ್ನಿ, ಬರೋ ಹೋಗಿ ಬರೋಣಂತೆ. ಅಯ್ಯೋ ಇಲ್ಲ ಮೇಡಮ್, ತುಂಬ ಕೆಲಸ ಇದೆ ಅಲ್ವಾ, ಬರೋಕ್ಕಾಗಲ್ಲ. ನೀವು ಹೋಗಿ ಬನ್ನಿ, ಪರವಾಗಿಲ್ಲ. ಬಟ್ ಅಜ್ಜಿ ತಾತನ ಕೇಳಿದೆ ಅಂತ ಹೇಳಿ. ಮೇಡಮ್, ಇವತ್ತು ನೀವು ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ. Thank you Rita ಅವರೇ, ನೀವು ಅಷ್ಟೇ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ. ಏನಿಲ್ಲ ಮೇಡಮ್, ನೀವು ಎಷ್ಟು ಚೆನ್ನಾಗಿದ್ದೀರಾ. ಆ, ಸರಿ ಮೇಡಮ್, ಹೊರಟ್ರಾಲೆ? ಹಾಂ ರೀಟಾ ಅವರೇ, ಇನ್ನೇನು ಹೊರಟೆ. ಯಾಕೇನಾಯಿತು? ಹಾಗೇನಿಲ್ಲ ಮೇಡಮ್, ರಾಹುಲ್ ಸರಿಗೆ ಸ್ವಲ್ಪ ಏನೋ ವಿಷಯ ಹೇಳಬೇಕಿತ್ತು, ಹಾಗಾಗಿ ಸ್ವಲ್ಪ ಬಂದೆ.
ಹ್ಞೂ, ಹೇಳಿ ರೀಟಾ, ಏನಾಯಿತು?
ಸರ್, ಅದು
ಎಸ್, ಟೆಲ್ ಮೀ, ಏನಾಯಿತು? ಏನಾದರೂ ಪ್ರಾಬ್ಲಮಾ?
ಸರ್, ಅದು ಮ್, ಸುಭಾಷ್.
ಸುಭಾಷ್? ಸುಭಾಷ್ಗೆ ಏನಾಯಿತು? ಅದೇ ಅನ್ಕೋತಾ ಇದ್ದೆ, ಎಲ್ಲೋದ ಅವ್ನು ಇಷ್ಟು ಎಲ್ಲೂ ಕಾಣಿಸ್ತಾ ಇಲ್ವಲ್ಲ ಅಂತ. ಅವನು ಹುಷಾರಾಗಿದ್ದಾನೆ ತಾನೇ?
ಏನು ಹೇಳೋದು ಸರ್, ಗೀತಾ ಅವ್ರ ಹೆಂಡ್ತಿ ಇದ್ದಾಳಲ್ವಾ, ಅವಳು ಅವನ ಹತ್ರ ಡೈವರ್ಸ್ ತೊಗೊಂಡು ಹೋಗ್ಬಿಟ್ಟಿದ್ದಾಳೆ. ಅದಾದಮೇಲೆ ಸುಭಾಷ್ ಇವಾಗ ಫುಲ್ಲು ಕುಡ್ಕೊಂಡು ಮನೆಯೆಲ್ಲ ಫುಲ್ ಗಲೀಜಾಗಿ ಇಟ್ಕೊಂಡಿದ್ದಾನೆ ಸರ್. ಅವನಂತೂ ಹೊರಗೆ ತರಕ್ಕೆ ಆಗ್ತಾನೇ ಇಲ್ಲ. ಈಗ ನಿನ್ನೆ ನೆನ್ನೆ ಹೋಗಿದ್ದೆ ಅವನ ಮನೆಗೆ, ಯಾಕೋ ಫೋನು ಮಾಡಿಲ್ಲ, ಏನೂ ಮಾಡಿಲ್ಲ, ಏನಾಗಿದೆ ಅಂತ ನೋಡಿದ್ರೆ ಸರ್, ನೋಡೋಕ್ಕಾಗಲಿಲ್ಲ ಸರ್ ಅವನ್ನ.
ವಾಟ್, ಇಷ್ಟೆಲ್ಲ ಆಯಿತಾ? ಇಷ್ಟೆಲ್ಲ ಯಾವಾಗಾಯಿತು?
ಏನೋ ಸರ್, ಅದು ಯಾವಾಗ ಈ ಥರ ಎಲ್ಲ ಮಾಡಿಕೊಂಡ್ರು ಗೊತ್ತಿಲ್ಲ. ಬಟ್ ಆದರೆ ಗೀತಾ ಅಂತೂ ಮನೆ ಬಿಟ್ಟು ಹೋಗ್ಬಿಟ್ಟಿದ್ದಾಳೆ. ಅದಾದಮೇಲೆ ಅವ್ರ ಅಮ್ಮ ಬಂದು ಏನೇನೋ ಜಗಳ ಮಾಡಿದ್ರಂತೆ. ಅದಾದಮೇಲೆ ಸುಭಾಷ್ ಮೇಲೆ ಏನೋ ಕಂಪ್ಲೇಂಟ್ ಕೊಟ್ಟಿದ್ದಾರಂತೆ, ಅವ್ರ ಮಗಳಿಗಿನ ಅವಳ ಅವ್ನ ಮಗಳಿಗೇನೋ ಮಾಡಿದ್ಯಾ ಅಂತ. ಅದೆಲ್ಲನೂ ಮನ್ಸ್ಕಿಕೊಂಡು ಸುಭಾಷ್ ಅಂತೂ ಫುಲ್ ಕುಗ್ಗೋಗ್ಬಿಟ್ಟಿದ್ದಾನೆ ಸರ್. ಅಯ್ಯೋ, ಏನು ಹೇಳ್ತಿದ್ದೀರಾ ಗೆ- ರೀಟಾ ಅವರೇ, ಇಷ್ಟೆಲ್ಲ ಆಗಿದೆಯಾ? ನಾವು ಇಲ್ಲೇ ಇದ್ದು ಅವ್ರ ಬಗ್ಗೆ ಏನೂ ಗಮನನೇ ಹರಿಸಿಲ್ಲ.
ಹಾಂ ಹೌದು, ನನಗೂ ಅದೇ ಬೇಜಾರಾಗ್ತಿದೆ. ಫೋನ್ ಎತ್ತಿದ್ರೆ ಎಲ್ಲ ಸರಿ ಹೋಗಿರ್ತು, ಫೋನೇ ಎತ್ತಲ್ಲ, ಏನೂ ಮಾಡಲ್ಲ. ಅಪ್ಪ, ಹೆಂಗೆ ಹಿಂಗೆ ಆಡ್ತಾವನೆ ಇವ್ರಿಗ. ಸರಿ ರೀಟಾ ಅವರೇ, ನಾನು ಇವತ್ತು ಅವ್ರ ಮನೆ ಹತ್ರ ಹೋಗ್ತೀನಿ. ಮನೇಲಿ ಇದ್ದಾನಲ್ಲ?
ಹಾಂ ಸರ್, ಇರ್ತಾನೆ, ಹೋಗಿ, ಇರ್ತಾನೆ ಮನೆ ಹತ್ರ. ರೀಟಾ ಅವರೇ, ನೀವು ಹೇಳಿದ ನಿಜನಾ? ಗೀತಾ ನಿಜವಾಗ್ಲೂ ಡೈವರ್ಸ್ ತೊಗೊಂಡು ಹೋಗ್ಬಿಟ್ಲಾ? ಹಾಂ ಮೇಡಮ್, ಬೇ ತಗೊಂಡು ಹೋಗ್ಬಿಟ್ಟಿದ್ದಾಳೆ. ಆದರೆ ಅವಳು ಊರಿಗೂ ಹೋಗಿಲ್ವಂತೆ, ಎಲ್ಲೋಗಿದ್ದಾಳೆ ಅಂತ ಯಾರಿಗೂ ಗೊತ್ತಿಲ್ಲ. ಅವ್ರ ಅಮ್ಮನೂ ಜಗಳ ಮಾಡ್ಕೊಂಡು ಬಂದಿದ್ರಂತೆ, ಎಲ್ಲಿ ನನ್ನ ಮಗಳು ಅಂತ.
ಹಾಂ, ಇದೇನು ರೀಟಾ ಅವರೇ ಈ ಥರ ಹೇಳ್ತಾ ಇದ್ದೀರಾ? ಅವಳು ಊರಿಗೂ ಹೋಗಿಲ್ವಾ? ಹಂಗಾದ್ರೆ ಎಲ್ಗೂ ಹೋದ್ಲು? ಗೊತ್ತಿಲ್ಲ ಮೇಡಮ್. ನಾವು ಸುಭಾಷು ಕೂಡ ಅದ್ರ ಬಗ್ಗೆ ಏನೂ ತಲೆ ಕೆಡ್ಸ್ಕೊತಾ ಇಲ್ಲ. ಅವನ ಪಾಡಿಗೆ ಅವನು ಫುಲ್ ಕುಡ್ಕೊಂಡು ಹೆಂಗೆಂಗೋ ಆಡ್ತಾವನೆ ಮೇಡಮ್. ಪಾಪ ಸುಭಾಷ್ನ ನೋಡಿದ್ರೆ ಅಯ್ಯೋ ಅನಿಸುತ್ತೆ, ಎಷ್ಟು ಚೆನ್ನಾಗಿದ್ದ. ಈ ಗೀತನ ಮದುವೆ ಆದಾಗಿಂದ ಅವ್ನ ಲೈಫೇ ಹಾಳು ಮಾಡ್ಕೊಂಡ್ಬಿಟ್ಟಿದ್ದಾನೆ. ಆ, ಇವಾಗ ಅವಳು ಇಲ್ಲ ಅಂತಲೂ ಬೇಜಾರು ಮಾಡ್ಕೊಂಡು ಕುಡ್ಕೊಂಡು ಹಿಂಗೆ ಅವನೇ. ನಾನು ಹೇಳ್ತಾ ಇದ್ದೀನಿ ರಾಹುಲ್ ಸರ್ಗೆ, ಹೇಳೋ ಎಲ್ಲನೂ, ಈ ಥರ ಇರಬೇಡ ಅಂತ. ಮತ್ತು ಅವನೇನೋ ಅವನದೇ ಪ್ರಪಂಚದಲ್ಲಿ ಮುಳುಗೋಗ್ಬಿಟ್ಟಿದ್ದಾನೆ.
ಅಂತೂ ಇರಿಟೇಟಿಂಗ್ ಲೇಡಿ ಅವಳು. ಛೀ, ನಮ್ಮ ಸುಭಾಷ್ ನಾನು ಆವಾಗಲೇ ತಡಿಬೇಕಿತ್ತು ಅವಳನ್ನ ಮದುವೆ ಆದಾಗಲೇ. ನಾನೇ ಸುಮ್ಮನೆ ಆಗ್ಬಿಟ್ಟೆ, ಅದೊಂದೇ ಬೇಜಾರಾಗ್ತಿತ್ತು ನನಗೆ.
ರಾಹುಲ್ ಅವರೇ, ನೀವು ಯಾಕೆ ಆ ಥರ ಅನ್ಕೋತಾ ಇದ್ದೀರಾ? ಎಲ್ಲರೂ ಒಳ್ಳೆಯವರೇ, ಆದರೆ ಸ್ವಲ್ಪ ಅವ್ರ ವರ್ತನೆ ಸರಿ ಇರಲ್ಲ ಅಷ್ಟೇ. ಗೀತಾ ಕೂಡ ಒಳ್ಳೆಯವಳೆ.
ಈ ನೀವಂತೂ ಲಕ್ಷ್ಮಿಯವರೇ ವಹಿಸ್ಕೊಂಡು ಬರಕ್ಕೆ ಬರಬೇಡಿ. ನೀವು ಏನೇ ಹೇಳಿದ್ರು ಅವಳ ಬಗ್ಗೆ ನನಗೆ ಯಾವತ್ತೂ ಒಳ್ಳೆ ಇಂಪ್ರೆಷನ್ನೇ ಬರಲ್ಲ. ಅವಳಂತೂ ಇರಿಟೇಷನ್ ಅವಳು, ಥೂ.
ಸಾರಿ ಮೇಡಮ್ ಈ ಥರ ಹೇಳ್ತಾ ಇರೋದಕ್ಕೆ, ಬಟ್ ನನಗೂ ಹಂಗೆ ಅನಿಸುತ್ತೆ ಗೊತ್ತಾ? ನೀವು ಯಾಕೆ ಅಷ್ಟೊಂದು ನಂಬ್ತಾ ಇದ್ದೀರಾ ಹೇಳಿ? ಆಗಲ್ಲ ಅದು. ಹ್ಮ್, ಸರಿ ಬಿಡಿ. ಹ್ಮ್, ಇವಾಗ ಸುಭಾಷ್ ಅವ್ರನ್ನ ನಾನು ಮಾತಾಡಿಸ್ಕೊಂಡೇ ಹೋಗ್ಲಾ? ರಾಹುಲ್ ಅವರೇ, ಫಸ್ಟ್ ಸುಭಾಷ್ ಅವ್ರ ಮನೆಗೆ ಹೋಗ್ಬಿಟ್ಟೆ ಹೋಗೋಣ, ಆಮೇಲೆ ಊರಿಗೆ ಹೋಗ್ತೀನಿ ನಾನು.
ಈ ಲಕ್ಷ್ಮಿ ಅವರೇ, ಬೇಡ ಬೇಡ. ಇವಾಗ ಸಿಚುಯೇಷನ್ ಚೆನ್ನಾಗಿಲ್ಲ ಒಂದು. ಇವಾಗ ನೀವು ಬಂದರೆ ಏನಾದರೂ ಅವ್ನು ಏನಾದರೂ ಅವ್ನಿಗೇನೋ ಮುಜುಗರ ಆಗುತ್ತಾ ಏನೋ, ಕುಡಿತಿದ್ದಾನೆ ಅಂತೆಲ್ಲ ಹೇಳ್ತಿದ್ರೆ. ನೀವು ಹೋಗಿ, ಪರವಾಗಿಲ್ಲ, ಬಂದಮೇಲೆ ಮಾತಾಡ್ಸೋರಂತೆ.
ಆ, ಆ, ಹೌದಲ್ವಾ, ಅದು ನಿಜನೇ. ಸರಿ ಅವ್ರನ್ನ ಸರಿ ರಾಹುಲ್ ಅವರೇ, ಹಾಗಾದರೆ ನಾನು ಬಸ್ಸಲ್ಲೇ ಹೋಗ್ತೀನಿ ಬಿಡಿ. ನೀವು ಆ, ಸುಭಾಷ್ ಅವ್ರು ಅದೇನು ಎತ್ತ ಅಂತ ನೋಡ್ಕೊಳ್ಳಿ.
ಅಯ್ಯೋ, ಇದ್ಯಾಕ್ರಿ? ಏನಾಗಲ್ಲ, ಬನ್ನಿ. ನಾನು ಇನ್ನೊಂದು ಎರಡು ಅವರ್ ಮೂರು ಅವರ್ ಆದಮೇಲೆ ಅವನನ್ನು ಮಾತಾಡಿಸ್ತೀನಿ, ಪರವಾಗಿಲ್ಲ. ಆಫೀಸ್ ವರ್ಕು ಏನೂ ಅಷ್ಟೊಂದಿಲ್ಲ.
ಹೌದಾ? ಹ್ಮ್, ಸರಿ ರಾಹುಲ್ ಅವರೇ, ಬನ್ನಿ ಹೋಗೋಣ. ರೀಟಾ ಅವರೇ, ಬರ್ತೀವಿ, ಹುಷಾರು. ಸರಿ ಮೇಡಮ್, ಆಯಿತು. ನೀವು ಅಷ್ಟೇ ಹುಷಾರಾಗಿ ಹೋಗಿ ಬನ್ನಿ.
ಮುಂದುವರೆಯುವುದು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬರ್ತೀವಿ, ಬಾಯ್.